ಪಲ್ಯಕ್ಕೆ ತರಕಾರಿ ತೋಟ, ಆದಾಯಕ್ಕೆ ಅಡಕೆ ತೋಟ. ಇದು ಮಾಳ ಕೊಡಂಗೈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲೊಂದು ವಿಶೇಷ ಕ್ರಾಂತಿ. ಆಂಗ್ಲ ಮಾಧ್ಯಮದ ಹೊಡೆತದ ನಡುವೆ ಗ್ರಾಮದಲ್ಲಿರುವ ಕನ್ನಡ ಮಾಧ್ಯಮ ಶಾಲೆಯನ್ನ ಉಳಿಸುವ ವಿಶೇಷ ಪ್ರಯತ್ನ ಇಲ್ಲಿ ಸಾಗಿದೆ. 1ರಿಂದ 7 ತರಗತಿ ಹೊಂದಿದ ಈ ಶಾಲೆಯಲ್ಲಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಪ್ರಾಶಸ್ತ್ಯ ನೀಡುತ್ತಾ ಬರಲಾಗಿದೆ. 1961ರಲ್ಲಿ ಆರಂಭಗೊಂಡು ವಜ್ರ ಮಹೋತ್ಸವ ಕಂಡ ಈ ಶಾಲೆ ಆರಂಭದಲ್ಲಿ ಕೊಡಂಗೈ ಎಂಬ ಮನೆಯಲ್ಲಿ ಮುನಿರಾಜ್ ಬಲ್ಲಾಳ್ ಮತ್ತು ಜಯಕುಮಾರ್ ಬಲ್ಲಾಳ್ ಅವರ ಸಹಕಾರದಿಂದ ಆರಂಭಗೊಂಡಿತ್ತು. ತರಕಾರಿ ತೋಟ 2016ರಲ್ಲಿ ಅಲ್ಲಿ ವಿಶೇಷವಾದ ಚಟುವಟಿಕೆಗೆ ನಾಂದಿ ಹಾಡಲಾಗಿತ್ತು. ಅಕ್ಷರ ದಾಸೋಹವನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದ್ದು, ಮಕ್ಕಳ ಊಟಕ್ಕೆ ಬೇಕಾದ ಪಲ್ಯಕ್ಕೆ ತರಕಾರಿಗಳನ್ನು ಅಲ್ಲೇ ಬೆಳೆಸಲಾಗುತ್ತಿದೆ. ತೆಂಗಿನಕಾಯಿ ಕೂಡ ಅಲ್ಲೇ ಸಿಗುತ್ತದೆ. ಹಲಸಿನ ಮರಗಳನ್ನು ಬೆಳೆಸಲಾಗಿದ್ದು, ಪಲ್ಯಕ್ಕೆ ಉಪ್ಪಿನ ಸೊಳೆ ಸಿದ್ಧವಾಗುತ್ತದೆ. ತರಕಾರಿ ಬೆಳೆಯಲು ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಅಡಕೆ ತೋಟ ಶಾಲೆಯ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗುವಂತೆ ಅಡಕೆ ತೋಟವನ್ನು ಸಿದ್ಧಪಡಿಸಲಾಗಿದೆ. ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಪ್ರಶಾಂತ್ ಕುಲಾಲ್ ಈ ಬಗ್ಗೆ ವಿಶೇಷ ಮುತುವರ್ಜಿಯನ್ನ ವಹಿಸಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡಂಗೆ ಮಾಳ ಕಳೆದ 3 ವರ್ಷಗಳಿಂದ SDMC ಅಧ್ಯಕ್ಷನಾಗಿ ಇದರಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಈ ಶಾಲೆಯ ಅಭಿವೃದ್ಧಿಗೋಸ್ಕರವಾಗಿ ಈ ಶಾಲೆಯಲ್ಲಿ ಹಿಂದಿನ SDMC ಅಧ್ಯಕ್ಷರಾದಂಥ ಗಣೇಶ್ ಪೂಜಾರಿಯವರು ಹಾಗೂ ಹಿಂದಿನ ಮುಖ್ಯೋಪಾಧ್ಯಾಯರಾಗಿರುವ ರೇವತಿ ಟೀಚರ್ ಹಾಗೆ ಸಹ ಶಿಕ್ಷಕಿಯಾಗಿ ಪೂರ್ಣಿಮಾ ಟೀಚರ್ ಇವರ ಕಾಲದಲ್ಲಿ ಈ ಶಾಲೆಯಲ್ಲಿ ಒಂದು ಎಲ್ಲರ ಹಳೆ ವಿದ್ಯಾರ್ಥಿಗಳ ಹಾಗೆ ಶಿಕ್ಷಕ ವೃಂದದವರ ಒಂದು ಇದರಲ್ಲಿ ಒಂದು ಅಡಿಕೆ ಗಿಡವನ್ನು ನೆಟ್ಟರೆ ಶಾಲೆಯಲ್ಲಿ ಇರುವ ಜಾಗದಲ್ಲಿ ಅಡಿಕೆ ಗಿಡವನ್ನು ನೆಟ್ಟು ಮುಂದಿನ ದಿನಗಳಲ್ಲಿ ಶಾಲೆಯ ಅಭಿವೃದ್ಧಿಗೆ ಅನುಕೂಲ ಆಗುವ ರೀತಿಯಲ್ಲಿ ಇದನ್ನೊಂದು ಮಾಡುವ ಎಂಬ ಆಲೋಚನೆ ಬರುವ ಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿ ಪೋಷಕರಾಗಿರುವಂತಹ ಸರ್ಕಾರಿ ಹಿರಿಯ ಒಂದು ಪ್ರೌಢಶಾಲೆಯಲ್ಲಿ ಚೌಕಿಯಲ್ಲಿ ಶಿಕ್ಷಕರಾಗಿ ಇರುವ ಅನಂತ್ ಸರ್ ಇವರು ಅವರ ಮಗಳು ಈ ಶಾಲೆಯಲ್ಲಿ ಶಿಕ್ಷಣವನ್ನು ಪಡೆಯುತ್ತಿರುವುದರಿಂದ ಅವರು ಈ ಶಾಲೆಯಲ್ಲಿ ಅಡಿಕೆ ಗಿಡವನ್ನು ನೆಡುವುದಕ್ಕಾಗಿ ಅಡಿಕೆ ಗಿಡವನ್ನು ಕೊಟ್ಟು ಅದರ ನಂತರದಲ್ಲಿ ಆ ಗಿಡವನ್ನು ನೆಡುವ ವೆಚ್ಚವನ್ನು ಆ ಸಂದರ್ಭದಲ್ಲಿ ನೀಡಿರುತ್ತಾರೆ. ಅದರ ನಂತರದಲ್ಲಿ ಇದಕ್ಕೆ ಬೇಕಾಗುವಂತಹ ಪೋಷಣೆ ಮಾಡುವಂತಹ ವಿಧಾನವನ್ನು ಶಾಲೆಯ SDMCಯ ಇರುವಂತಹ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿ ಇರುವಂತಹ ಅಕೌಂಟ್ನಿರುವ ಹಣವನ್ನು ನಾವು ಇದಕ್ಕೆ ಉಪಯೋಗ ಮಾಡುತ್ತಿದ್ದೇವೆ. ಅದೇ ರೀತಿ ಎಲ್ಲರೂ ಹಳೆ ವಿದ್ಯಾರ್ಥಿಗಳು ಪೋಷಕರಿರುವ ಈ ಒಂದು ವ್ಯವಸ್ಥೆಯಲ್ಲಿ ಅದರಲ್ಲಿ ಇರುವ ಹಣವನ್ನು ಒಟ್ಟು ಮಾಡುವುದರ ಮುಖೇನ ಪ್ರತಿ ವರ್ಷವೂ ಒಂದು ಶಿಕ್ಷಕರನ್ನು ನಮ್ಮ ಶಾಲೆಯ ಈ ಹಳೆ ವಿದ್ಯಾರ್ಥಿಯಿಂದ ಈ ಶಾಲೆಗೆ ನೇಮಕವನ್ನು ಮಾಡುತ್ತೇವೆ. ಅದೇ ರೀತಿ ತೋಟದಲ್ಲಿ ಬರುವಂಥ ಎಲ್ಲ ಖರ್ಚುಗಳು, ಶಾಲೆಯಲ್ಲಿ ಬೇರೆ ಬೇರೆ ರೀತಿಯ ಬರುವಂಥ ಖರ್ಚುಗಳನ್ನು ನಾವು ಈ ಒಂದು ಹಳೆ ವಿದ್ಯಾರ್ಥಿ ಸಂಘದಿಂದ ಹಾಗೆ ಪೋಷಕರ ಅನುದಾನವನ್ನು ಅವರು ಕೊಡುವಂಥ ಹಣದಿಂದ ಈ ಎಲ್ಲ ವ್ಯವಸ್ಥೆಗಳನ್ನು ಈ ಶಾಲೆಯಲ್ಲಿ ನಡ್ಕೊಳ್ತಾ ಬರ್ತಿದ್ದೇವೆ.
ಹಗಲಲ್ಲಿ ಬದುಕಿನ ದುಡಿಮೆ, ರಾತ್ರಿಯ ಒಂದಷ್ಟು ಸಮಯವನ್ನ ಈ ಅಡಕೆ ಗಿಡ ಸಂರಕ್ಷಣೆಗೆ ಬಳಸಿಕೊಳ್ಳುತ್ತಿದ್ದಾರೆ. ಬೈಂದೂರಿನಲ್ಲಿ ಉತ್ತಮ ಎಸ್ಡಿಎಂಸಿ ಅಧ್ಯಕ್ಷ ಎಂಬ ಪ್ರಶಸ್ತಿಗೆ ಪಾತ್ರರಾಗಿರುವ ಅವರು ಅಡಕೆ ತೋಟದಲ್ಲಿ ಬಂದಿರುವ ಆದಾಯವನ್ನ ಶಾಲೆಯ ಸಮಗ್ರ ಅಭಿವೃದ್ಧಿಗೆ ಬಳಸಬೇಕೆನ್ನುವ ಚಿಂತೆ ಅವರದ್ದು.
ಅದೇ ರೀತಿ ಹೋದ ವರ್ಷದಲ್ಲಿ, ಅದಕ್ಕಿಂತ ಮುಂಚಿನ ವರ್ಷದಲ್ಲಿ ಮುಖ್ಯೋಪಾಧ್ಯಾಯರಾಗಿರುವಂತಹ ರೇವತಿ ಟೀಚರ್ ಅವರು ಅಯ್ಯಪ್ಪ ನಗರ ಶಾಲೆಗೆ ಟ್ರಾನ್ಸ್ಫರ್ ಆದರು. ಅದೇ ರೀತಿ ಸಹ ಶಿಕ್ಷಕಿ ಆಗಿರುವಂತಹ ಪೂರ್ಣಿಮಾ ಟೀಚರ್ ಅವರು ಹೆಬ್ರಿ ಶಾಲೆಗೆ ಟ್ರಾನ್ಸ್ಫರ್ ಆಗಿ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆ ಹೊಸದಾಗಿ ಬಂದಿರುವಂತಹ ಧನಂಜಯ ಸರ್ ಮತ್ತು ಸೌಮ್ಯ ಟೀಚರ್ ಅವರು ಹೊಸದಾಗಿ ಅಪಾಯಿಂಟ್ಮೆಂಟಲ್ಲಿ ಬಂದವರು. ಈಗ ಎಲ್ಲ ಕೆಲಸಗಳ ಕಾರ್ಯಗಳಲ್ಲೂ ನಮ್ಮೊಟ್ಟಿಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಕೈ ಜೋಡಿಸುತ್ತಾ ಬರುತ್ತಿದ್ದಾರೆ. ಹಾಗೆ ಮುಂದಿನ ದಿನದಲ್ಲಿಯೂ ಎಲ್ಲರ ಸಹಕಾರ, ಹಳೆ ವಿದ್ಯಾರ್ಥಿಗಳ ಸಹಕಾರ ಹಾಗೂ ಊರಿನ ಪೋಷಕರ ದಾನಿಗಳ ಸಹಕಾರದಿಂದ ನಮ್ಮ ಶಾಲೆ ತುಂಬ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣಲಿ ಎಂಬ ಆಸೆ ನಮ್ಮದು. ಇದೇ ರೀತಿ ಇದಕ್ಕೆಲ್ಲ ಸಹಕಾರವನ್ನು ನೀಡುತ್ತಾ ಬರಲಿ, ನಮ್ಮ ಶಾಲೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣಲಿ ಎಂಬ ಆಸೆ ನಮ್ಮದು.
ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನೀಡುವ ಸೌಲಭ್ಯದಂತೆ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ಅದಕ್ಕಾಗಿ ಅಡಕೆ ಮರದ ಆದಾಯ ವಿನಿಯೋಗವಾಗಬೇಕೆನ್ನುವ ಪ್ರಯತ್ನ ಅವರದ್ದಾಗಿದೆ.
ಈ ಅಡಿಕೆ ಗಿಡಗಳಿಗೆ ಬೇಸಿಗೆಗಾಲದಲ್ಲಿ ನೀರಿನ ಸಮಸ್ಯೆ ಇರುವುದರಿಂದ ಬೋರ್ವೆಲ್ನಲ್ಲಿ ನೀರು ಇದ್ದು ಬೋರ್ವೆಲ್ ಪಂಪನ್ನು ಅಳವಡಿಸಿ ಇದಕ್ಕೆ ನೀರನ್ನು ಹನಿ ನೀರಾವರಿಯಾಗಿ ನೀಡುವಂಥ ವ್ಯವಸ್ಥೆಯನ್ನು ಪೋಷಕರು ಹಾಗೂ ಹಳೆ ವಿದ್ಯಾರ್ಥಿಗಳಿಂದ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ನೀರು ಬಿಡುವ ಕೆಲಸವನ್ನು ನಾನು ಮಾಡುತ್ತಿದ್ದೇನೆ. ಇದು ಹಗಲಲ್ಲಿ ವಾಲ್ಟೇಜಿನ ಕೊರತೆಯಿಂದಾಗಿ ರಾತ್ರಿ ಹೊತ್ತಲ್ಲಿ ಸಾಧಾರಣ ಒಂದು 8-9 ಗಂಟೆಯ ನಂತರದಲ್ಲಿ ಈ ಗಿಡಗಳಿಗೆ ಪ್ರತಿ ದಿನ ನೀರನ್ನು ಕೊಡುತ್ತಾ, ಇದರಲ್ಲಿ ಸ್ವಲ್ಪ ಕಷ್ಟವಾದರೂ ಈ ಕೆಲಸವನ್ನು ಒಂದು ಗಿಡಗಳು ಬೆಳಿಬೇಕು, ಒಳ್ಳೆಯ ರೀತಿಯ ಆಗಬೇಕು ಎಂಬ ದೃಷ್ಟಿಯಿಂದ ಕೆಲಸಕ್ಕೆ ಹೋಗುವುದರಿಂದ ಕೆಲಸ ಬಿಟ್ಟು ರಾತ್ರಿ ಹೊತ್ತಲ್ಲಿ ಬಂದು ಈ ಗಿಡಗಳಿಗೆ ನೀರನ್ನು ಕೊಡುವ ವ್ಯವಸ್ಥೆಯನ್ನು ನಾನು ಮಾಡುತ್ತಿದ್ದೇನೆ.